ಕೆ.ಆರ್.ಪೇಟೆ ಮಾಕವಳ್ಳಿ ಕೋರಮಂಡಲ ಸಕ್ಕರೆ ಕಾರ್ಖಾನೆ ಹಾರುವ ಬೂದಿಯಿಂದ ಆ ವ್ಯಾಪ್ತಿಯ ರೈತರ ತೋಟದ ಫಸಲುಗಳು ಹಾಳಾಗ್ತಿದ್ದಾವೆ. ಸೂಕ್ತ ಶಿಸ್ತು ಕ್ರಮ ತೆಗೆದುಕೊಳ್ಳಿ ಅಂತ ತಾಲೂಕು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಸಲ್ಲಿಸಿದ್ರು. ಕಾರ್ಖಾನೆಯ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳದೆ ರೈತರ ಬದುಕಿನ ಜೊತೆ ಚೆಲ್ಲಾಟವಾಡ್ತಿದ್ದಾರೆ ಅಂತ ಗಂಭೀರವಾಗಿ ಆರೋಪಿಸಿ ಜಿಲ್ಲಾ ತೋಟಗಾರಿಕೆ ಇಲಾಖೆ ಉಪನಿರ್ದೇಶಕಿ ರೂಪಶ್ರೀ ಕಾರ್ಖಾನೆಯ ಸುತ್ತಮುತ್ತಲಿನ ರೈತರು ತರಾಟೆಗೆ ತೆಗೆದುಕೊಂಡರು. ತಾಲೂಕು ರೈತ ಸಂಘದ ನೇತೃತ್ವದಲ್ಲಿ ನೂರಾರು ರೈತರು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳ ಕಾರ್ಯವೈಖರಿ ಖಂಡಿಸಿ ಪಟ್ಟಣದಲ್ಲಿರುವ ತಾಲೂಕು ಪಂಚಾಯತ್ ಕಾರ್ಯಾಲಯಕ್ಕೆ ರೈತ ಚಳುವಳಿಯ ಹಿನ್ನೆಲೆಯಲ್ಲಿ ತೋಟಗಾರಿಕಾ ಇಲಾಖೆಯ ಉಪನಿರ್ದೇಶಕಿ ರೂಪಶ್ರೀ ಸ್ಥಳಕ್ಕಾಗಮಿಸಿ ಚಳುವಳಿಗೆ ಆಗಮಿಸಿದ ನೂರಾರು ರೈತರ ಮನವೊಲಿಸಿ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ರೈತರೊಂದಿಗೆ ಆರೋಗ್ಯಕರ ಚರ್ಚೆ ನಡೆಸಿ ಸಮಸ್ಯೆಗಳನ್ನು ಆಲಿಸಿದ್ರು. ಸಭೆಯಲ್ಲಿ ಮಾತನಾಡಿದ ರೈತಪರ ಹೋರಾಟಗಾರ ಕರೋಟಿ ತಮ್ಮಯ್ಯ, ರೈತರ ಜೀವನಾಡಿ ಹೇಮಾವತಿ ನದಿ ಸಮೀಪವಿರುವ ಮಾಕವಲ್ಲಿ ಕೋರಮಂಡಲ ಸಕ್ಕರೆ ಕಾರ್ಖಾನೆಯಿಂದ ಬರುವ ಹಾರುವ ವಿಷಕಾರಿ ಬೂದಿಯಿಂದ ಕಾರ್ಖಾನೆ ವ್ಯಾಪ್ತಿಗೆ ಬರುವ ಮಾಕವಳ್ಳಿ, ಕರೋಟಿ, ವಡ್ಡರಹಳ್ಳಿ, ಹೆಗ್ಗಡಹಳ್ಳಿ, ಕರಿಗನಹಳ್ಳಿ, ಮಾಣಿಕನಹಳ್ಳಿ, ಲಿಂಗಾಪುರ, ರಾಮನಹಳ್ಳಿ, ಬೀಚನಹಳ್ಳಿ, ಕುಂದನಹಳ್ಳಿ ಗ್ರಾಮಗಳ ರೈತರ ತೋಟದ ಫಸಲುಗಳ ಮೇಲೆ ಭಾರಿ ಪರಿಣಾಮ ಬೀರ್ತಿವೆ ಹಾಗೂ ಹಾರುವ ಬೂದಿಯಿಂದ ಈ ಭಾಗದ ಜನರ ಆರೋಗ್ಯದ ಮೇಲೂ ಸಮಸ್ಯೆ ಎದುರಾಗ್ತಿದೆ ಅಂತ 10 ವರ್ಷಗಳಿಂದ ಎಲ್ಲ ಅಂಶಗಳನ್ನು ಪರಿಗಣಿಸಿ ಸೂಕ್ತ ವರದಿಯೊಂದಿಗೆ ಕಾರ್ಖಾನೆಯ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಿ ಹಲವು ಬಾರಿ ಮನವಿ ಮಾಡಿದ್ರು ಬಡವರ ಕೋಪ ದವಡೆಗೆ ಮೂಲ ಎಂಬ ಗಾದೆಯ ಅನುಸಾರವಾಗಿ ತಾಲೂಕು ತೋಟಗಾರಿಕೆ ಇಲಾಖೆಯ ಕಾರ್ಖಾನೆಯ ಕೈಗೊಂಬೆಯಂತೆ ಕಾರ್ಯನಿರ್ವಹಿಸುತ್ತಿದೆ ಅಂತ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳ ಕಾರ್ಯವೈಖರಿ ಬಗ್ಗೆ ನಿರಂತರವಾಗಿ ಕಿಡಿಕಾರಿ ಬೇಜವಾಬ್ದಾರಿ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಜರುಗಿಸಿ ಮತ್ತು ನಮಗೆ ನ್ಯಾಯ ದೊರಕಿಸಿಕೊಡಿ ಅಂತ ತೋಟಗಾರಿಕೆ ಇಲಾಖೆ ಜಿಲ್ಲಾ ಉಪನಿರ್ದೇಶಕಿ ರೂಪಶ್ರೀ ಅವರಿಗೆ ಕಾರ್ಖಾನೆ ವ್ಯಾಪ್ತಿಯ ರೈತರು ಪಟ್ಟು ಹಿಡಿದರು. ಇನ್ನು ಸಮಸ್ಯೆ ಸ್ವೀಕರಿಸಿ ಮಾತನಾಡಿದ ತೋಟಗಾರಿಕೆ ಇಲಾಖೆ ಜಿಲ್ಲಾ ಉಪನಿರ್ದೇಶಕಿ ರೂಪಶ್ರೀ, ಒಂದು ಕಾರ್ಖಾನೆಗಳಿದ್ದಲ್ಲಿ ಆ ಭಾಗದ ರೈತರ ಸಮಸ್ಯೆ ನನಗೂ ಅರಿವಿದೆ. ನಾನು ರೈತನ ಮಗಳು. ಅಂತಹ ರೈತ ಸಂಕುಲದ ಆರೋಗ್ಯಕ್ಕೆ ಮತ್ತು ಪರಿಸರದ ಮೇಲೆ ಹಾನಿ ಉಂಟು ಮಾಡುವ ಕಾರ್ಖಾನೆಯಾದರೆ ಅವರ ಮೇಲೆ ಮುಲಾಜಿಲ್ಲದೆ ಶಿಸ್ತು ಕ್ರಮ ಜರುಗಿಸ್ತೇನೆ ಹಾಗೂ ಕಾರ್ಖಾನೆಯಿಂದ ಬರುವ ಹಾರುವ ಬೂದಿಯ ಬಗ್ಗೆ ನನಗೆ ಮತ್ತು ತಾಲೂಕು ರೈತರಿಗೆ ಶೀಘ್ರವೇ ವರದಿ ನೀಡುವಂತೆ ತೋಟಗಾರಿಕೆ ಇಲಾಖೆಯ ಹಿರಿಯ ಸಹಾಯಕ ನಿರ್ದೇಶಕ ಲೋಕೇಶ್ ಅವರಿಗೆ ಸಭೆಯಲ್ಲಿ ಸೂಚಿಸಿದರು. ಇನ್ನು ಸಭೆಯಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಸತೀಶ್, ತಾಲೂಕು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನರಸಿಂಹರಾಜು, ತೋಟಗಾರಿಕೆ ಇಲಾಖೆಯ ಹಿರಿಯ ಸಹಾಯಕ ನಿರ್ದೇಶಕ MD Lokesh, ಹಿರಿಯ ರೈತ ಮುಖಂಡರಾದ ಮಂದಗೆರೆ ಜೈರಾಮ್, ಜಗದೀಶ್, ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಮರುವನಹಳ್ಳಿ ಶಂಕರ್, ರೈತ ಸಂಘದ ತಾಲೂಕು ಕಾರ್ಯದರ್ಶಿ ಬೂಕನಕೆರೆ ನಾಗರಾಜು, ಮಾಕವಳ್ಳಿ ರವಿ, ಕರೋಟಿ ತಮ್ಮಯ್ಯ, ಹೊನ್ನೇಗೌಡ, ಪಿಬಿ ಮಂಚನಹಳ್ಳಿ ನಾಗೇಗೌಡ, ನಗರೂರು ಕುಮಾರ್, ಕೃಷ್ಣಪುರ ರಾಜಣ್ಣ, ಚೌಡೇನಹಳ್ಳಿ ಕೃಷ್ಣೇಗೌಡ, ಕಾರಿಗಾನಹಳ್ಳಿ ಮಂಜುನಾಥ್ ಸೇರಿದಂತೆ ಹಲವರು ಹಾಜರಿದ್ದರು. ಕ್ಯಾಮರಾಮನ್ ಲಾಲಾಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್, NKS TV4, Yadgir.
ಇಲ್ಲ,
ಅವ್ನು ಯಾವ ದುಡ್ಡು ಹೋಗ್ದ ಮತ್ ನಾವು ಸಾಯ.
ಈಗ ನಾನು ಡಿಸಿಗೆ ಲೆಟ್ರ್ ಬರ್ದಿದ್ದೀವಿ ಹಿಂದೆ ಹಿಂದೆ ಈ ಥರ ಲೆಟ್ರ್ ಬರೆದ್ರು, ಅವ್ರು ಬಂದರು, ರಿಪೋರ್ಟ್ ಮಾಡಿದ್ರು. ಈ ಥರ ಬರ್ದು ಕೊಟ್ಟು ಹೋಗಿರೋ ಕಾಪಿ ಅವ್ರಿಗೂ ಕೊಟ್ಟವ್ರೆ, ನಮಗೂ ಕೊಟ್ಟವ್ರೆ. ಇಷ್ಟು ಒಂದು ಹಂತದಲ್ಲಿ ಅದು ಮುಗಿದೋಗಿತ್ತು. ನಂತರ ಈಗ ಅವರು ಲೆಟ್ರ್ ಕೊಟ್ಟಿದ್ರು, ಸೇಮ್ ಪ್ರೊಸೀಜರ್ ಆ್ಯಸ್ ಯೂಶುವಲ್. ಮತ್ತೆ ನಾನು ಅದನ್ನು ಯೂನಿವರ್ಸಿಟಿ ಹೆಡ್ಡಿಗೆ ಲೆಟ್ರ್ ಬರೆದಿದ್ದೀನಿ. ಯೂನಿವರ್ಸಿಟಿ ಹೆಡ್ಡಲ್ಲಿ ಒಂದು ಕಮಿಟಿ ಮಾಡಿದ್ದಾರಂತೆ, ಆ ಕಮಿಟಿಯವರು ಬಂದು ವರದಿ ಕೊಡ್ತಾರೆ.
ಕಮಿಟಿ ಆಗಿದೆ.
ಒಂದು ಮೀಟಿಂಗ್ ನೀವು ಬಂದಿದ್ದೀರೇನ್ರಿ?
ಸರ್, ಪೊಲ್ಯೂಷನ್ ಕಂಟ್ರೋಲ್ನವರು ನಮಗೆ ಮೀಟಿಂಗಿಗೆ ಆಹ್ವಾನ ಮಾಡಿಲ್ಲ ಸರ್.
ಪೊಲ್ಯೂಷನ್ ಬೋರ್ಡ್ ಮೀಟಿಂಗ್ಗೆ ಒಂದು ಮೀಟಿಂಗ್ ನೀವು ಬಂದಿದ್ದೀರಾ? ಯಾಕೆ ಬಂದಿಲ್ಲ?
ಸರ್, ಆಹ್ವಾನ ಇಲ್ಲ ನಮಗೆ ಬರ್ತಾರೆ
ಈ ಭಾಗದ ರೈತರನ್ನ, ಈ ಬೆಳೆನ ರಕ್ಷಣೆ ಮಾಡೋದು ನಿಮ್ಗೆ ಜವಾಬ್ದಾರಿ ಇದೆಯಾ ಇಲ್ವೋ?
ಸರ್.
ಅವ್ರು ಹೇಳಿದ್ ಒಂದು ನಿಮಿಷ ಕೇಳಿಸ್ಕೊಳ್ಳಿ ಸರ್. ಸಭೆಗೆ ಆಹ್ವಾನ ಇಲ್ಲ ಅಂತ ಹೇಳ್ತಿರಲ್ಲ.
ಪೊಲ್ಯೂಷನ್ ಕಂಟ್ರೋಲ್ನವರು ನಮಗೆ ಆಹ್ವಾನ ಇಲ್ಲ
ಸರಿ ಮೇಡಮ್, ಅದರಿಂದ ಅಪಾಯ ಎಷ್ಟು ಪ್ರಮಾಣ ಆಗುತ್ತೆ, ಎಷ್ಟು ಪ್ರಮಾಣ ಆಗಲ್ಲ ಅನ್ನೋದನ್ನ ಸೈಂಟಿಸ್ಟು ರಿಪೋರ್ಟ್ ಕೊಡಬೇಕು. ನೀವು ಅಷ್ಟೊಂದು ತಂತ್ರಜ್ಞಾನ ಓದಿಲ್ಲ. ಆಲ್ ರೈಟ್, ನಿಮ್ಮ ಅರ್ಹತೆ ಮೇರೆಗೆ ನೀವು ಕೆಲಸ ಮಾಡ್ತೀರಿ. ನೀವು ಒಂದು ಪೊಲ್ಯೂಷನ್ ಬೋರ್ಡ್ ಮೀಟಿಂಗ್ ಬಂದಿದೆ ಹೇಳಿ.
ಸರ್. ಪೊಲ್ಯೂಷನ್ ಬೋರ್ಡ್ನವರು ನಮಗೆ ಮೀಟಿಂಗಿಗೆ ನೋಟಿಸು ಕೊಟ್ಟಿಲ್ಲ, ಇಂಥ ಡೇಟು ಅಂತಲೂ ನಮ್ಗೆ ಅವ್ರು ಮಾಹಿತಿ ಕೊಡಲ್ಲ
ಅದೇನು ನಮಗೆ ಹಾಕ್ತಾರೆ ಲೆಟರ್, ನಿಮ್ಗೆ ಹಾಕಲ್ವಾ?
ಸರ್. ಇರ್ಲಿ ಸರ್, ಅವ್ರಿಗೆ ಹಾಕೋದು ಬೇಡ. ನಾನು ರಿಕ್ವೆಸ್ಟ್ ಕೊಟ್ಟಿದ್ದೀನಿ ಅಲ್ಲ, ನೀವು ಮತ್ತೆ ನಿಮ್ಮ ಕೆಲಸ ಏನು ಮಾಡಿದಿರೋ, ತನಿಖೆ ಮಾಡಿದ್ದೀರಾ, ಪರಿಶೀಲನೆ ಮಾಡಿ ಅಲ್ಲ,
ಸರ್. ನೀವು ಕೊಟ್ಟಿದ್ದ ಲೆಟರ್ ಮೇಲೇನೆ ನಾನು ಸೈಂಟಿಸ್ಟ್ಗಳನ್ನ ಕರೆದಿರೋದು
ನೀವು ಲೆಟರ್ ಕರೆಸ್ಮೆಂಟ್ ಮಾಡಿದಿರಿ, ತಾವು ಮಾಜೂರು ಮಾಡಿ ಹೋಗಿ ಇಂಥ ಸಮಸ್ಯೆ ಇದೆ, ನನ್ನ ಪೊಲೀಸನ್ ಬೋರ್ಡ್ನವ್ರು ಕರೆದಿಲ್ಲ, ಇಂಥ ಗ್ರಾಹಕರು ಯಾರೋ ಕೃಷಿಕರು ಅಲ್ಲ ಯೋಗೇಶ್ ಅವರೇ, ನೀವು ಯಾವತ್ತು ಹೋಗಿದ್ದೀರಿ?
ಸರ್. ನೀವು ಲೆಟರ್ ಕೊಟ್ಟ ನಂತರನೇ ನಾನು ಅದನ್ನ
ಇವ ಸಾಹೇಬರು ಕರ್ಕೊಂಡವ್ರು ಒಳಗೆ ಕರ್ಕೊಂಡು ನಮ್ಗೆ ಪರ್ಮಿಷನ್ ಇಲ್ಲ ಅಂತಾರೆ ತಾಲೂಕ್ ಮ್ಯಾಜಿಸ್ಟ್ರೇಟು. ಕಾರ್ಖಾನೆ ಒಳಗೆ ಹೋಗೋಕೆ ಪರ್ಮಿಷನ್ ಬೇಕಂತೆ DC.
ಅವನೇ ಇವ ತಾಲೂಕ್ ಮ್ಯಾಜಿಸ್ಟ್ರೇಟ್ನೇ ಒಳಗ್ ಬಿಡ್ದಲೇ ಇದ್ದವನು ನನ್ನ ಗೇಟ್ ಒಳಗ್ ಬಿಟ್ಟಾನ
ಇವರು ಅಲ್ಲ, ಇಲ್ಲಿ ಕೂರಿಸ್ಕೊಂಡಿದ್ದೀವಲ್ಲ ಅವರು.
ಯಾಕ್ರಿ ಬಿಡಲ್ಲ?
ಏ ತಡೆಯಪ್ಪ, ಕಾರ್ಖಾನೆ ಒಳಗೆ ಬಿಡಲ್ಲ ಇವ್ರನ್ನ.
ಸರ್.
ಹೋಗ್ಲಿ, ನೀವು ಅರ್ಧ ಗಂಟೆ ಆಯ್ತು.
ಇಂಥವ್ರನ್ನ ಮಡಿಕೊಂಡು ತಾಲೂಕ್ ದಂಡಾಧಿಕಾರಿಗಳು ಅಂತ ನಾವು ದೊಡ್ಡರು, ಇಲ್ಲ ನೀವು ಮಡಿಕೊಂಡಿದ್ದೀರಲ್ಲ ಯಾರು ಅಂತ. ಬರೀ ದಬಾಕದೆಯ, ಅಲ್ಲಿ ಬರ್ದಿದ್ದೀನಿ ಇಲ್ಲಿ ಬರ್ದಿದ್ದೀನಿ,
ಈಗ ಸರಿ ಸರ್, ಸರ್ ಸರ್ ಇವರ ಈಗ ಹೇಳಿದ್ರಲ್ಲ ಅವರು ಒಳಗೆ ಕರ್ಕೊ ಹೋಗಿಲ್ಲ, ದೂರದಾರನ ಒಳಗೆ ಕರ್ಕೊ ಹೋಗ್ಲಿಲ್ಲ, ನಿಮ್ಮನ್ನೂ ಕೊಡ್ಲಿಲ್ಲ ಅಂದ್ಮೇಲೆ ಅವ್ರ ಮೇಲೆ ಏನ್ ಕ್ರಮ ವಹಿಸಿದ್ರಿ?
ನಿಮ್ಗೆ ಪವರ್ಸ್ ಇಲ್ವಾ ಅವ್ರ ಮೇಲೆ ಕ್ರಮ ತಗೊಳಕ್ಕೆ?
ಏನ್ ಕ್ರಮ ವಹಿಸಿದಿರಿ?
ನೀವು ಪವರ್ಸ್ ಇಲ್ವಾ?
ಇಲ್ಲ, ನಿಮಗೆ ಬರೆಯಕ್ ಅವ್ರ ಮೇಲೆ ಕ್ರಮ ವಹಿಸಕ್ ಆಗದೇ ಇಲ್ವಾ?
DCಗೆ ಪರ್ಮಿಷನ್ ತಗೊಂಡು ಹೋಗ್ರಿ.
ಆ ಸಾಮರ್ಥ್ಯನೂ ಇಲ್ವಾ? ಇನ್ನೇನಾರ ಮುಲಾಜ್ಗಿದ್ದೀರಾ ಅಂತ ನಮ್ಗೆ ಫಸ್ಟ್ ಆಗಿ ಹೇಳ್ಬೇಕಿಲ್ಲಿ.
ಪವರ್ ಇಲ್ಲ ಅಂತ ಹೇಳಿದ್ಮೇಲೆ ಈಗ ದುಡ್ಡು ಕೊಡಕ್ಕೆ ಹೆಂಗ್ ಪವರ್ ಅಂತ ನಿಮಗೆ? ಇದಕ್ಕೂ ಪವರ್ ಇಲ್ಲ, ಸುಮ್ಮನೆ ದಾಟ ಹೋಗಕ್ ಆಡ್ತಾ ಇದ್ದೀರಿ ಹಿಂಗೆ. ಈಗ ಸಪ್ಲೈ ಬಿಲ್ ಕೊಡಕ್ಕೂ ನಿಮ್ಗೆ ಪವರ್ ಇಲ್ಲ, ನೆಗದು ಹೋಗಕ್ ಆಡ್ತಾ
ಈಗ ಮೆಟೀರಿಯಲ್ ಅಲ್ಲ.
ಅಲ್ಲ ಸರ್, ನೀವವ್ರೆ, ನೀವು ದೂರದಾರನ
ಇದ್ದೀರಿ. ಇಲ್ಲ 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 ಸತೀಶ್ ಅವರೇ, ಸರ್ ಸರ್ ನಿಮ್ಮ ಮುಂದ್ಗಡೆ ಕಾರ್ಖಾನೆ ಹೇಳ್ದ ನಿನ್ನ ಕೊಡಲ್ಲ ಆಚೆ ಕಡಿಕೆ ಅಂತವ.
ನೀವು
ನಾನು ಅಸಹಾಯಕ ಅಂದ್ರಿ ನೀವು ಹಿಂಗೆ
ಜೀಪ್ ಒಳಗೆ ಹೋಗಿ ಕುತ್ಕೊಂಡ್ಬಿಟ್ರು.
ಜೀಪ್ ಬಡಿಕೊ ಕೂತ್ಕೊಂಡ್ರಿ, ಬೂದಿ ಬೀಳ್ತಾ ಇದೆ ಅಂದ್ರು.
ಹಂಗನ್ನೋದಾದ್ರೆ ನೀವು ಆಗಿ ದಂಡಾಧಿಕಾರಿಯಾಗಿ ಇರ್ಬೇಕಾ?
ಒಂದ್ ನಿಮಿಷ ಸರ್, ನಾಗಣ್ಣವ್ರೆ, ಬೂದಿ ಬೀಳ್ತಾ ಇರೋದು ಯಾವ್ದ್ರಿ ಅಂದ್ರೆ ಇದು ಗೊತ್ತಿಲ್ಲ ಎಲ್ಲಿಂದ ಬೀಳ್ತದೋ, ಏನ್ ಅಸಹ್ಯ ಮಾತಾಡ್ತಾರೆ, ಬೂದಿ ಬೀಳ್ತಾ ಗೊತ್ತಾಗಲ್ಲ ಅಂತ ಇವ್ರಿಗೆ.
ಟೆಸ್ಟ್ ಅಂತಾರೆ.
ಅವ್ರ ಮೇಲೆ ನಾವು ದೂರ ಹೇಳಿದ್ರೆ ನಮ್ಗೆ ನ್ಯಾಯ ಸಿಕ್ಕದ?
ಸರ್ ಒಂದ್ ನಿಮಿಷ ನಾಗಣ್ಣ, ಪೊಲೀಸ್ನವ್ರಿಗೆ ಒಂದ್ ತಲೆ ಕೂದಲು ಸಿಕ್ಬಿಟ್ರೆ ಹೀಡ್ ಜಾಲ ಹಾಕ್ಬಿಡ್ತಾರೆ. ಅಲ್ಲಿ ಗಂಟೆ ಹೋದ ಮೇಲೆ ಇನ್ಯಾಕೆ ಬರೋ ತಾಲೂಕ್ ಪಂಚಾಯತಿಗೆ ಇವರು
ಅಲ್ಲ, ಅಲ್ಲಿ ಫ್ಯಾಕ್ಟ್ರಿ ಇತ್ತು ಅಂತ ಹೇಳಿದ್ರೆ ಆರೋ ಬೂದಿ ಬಂದೇ ಬಂದಿರುತ್ತೆ, ಬಂದೇ ಬಂದಿರುತ್ತೆ.
ಬಂದೇ ಬರ್ತದ ಊರ. ಈ ಬೂದಿ ಎಲ್ಲಿ ಬರ್ತದ ಗೊತ್ತಿಲ್ಲ ಅಂತ ನಮ್ಮ ಮನೆಯಿಂದ ಬರ್ತದ ಅಲ್ಲಿಗೆ.
ಬಂದಿದ್ದ ಸತ್ಯವಾಗಿ ರಿಪೋರ್ಟ್ ಕೊಡೋದು ಬೇಡ, ಸತ್ಯ ಹೇಳಕ್ ಜನರಲ್ ಆಗಿ ಹೇಳಕ್ ಆಯ್ತು ಬಿಡ.
ಅವರು ಕಾರ್ಖಾನೆಯವರು ಹೇಳ್ತಾರೆ ಮೇಡಮ್, ಕಾರ್ಖಾನೆಯವರು ಇಒ ಸಾಹೇಬ್ರಿಗೆ ನಿಮ್ಮನೆ ನೋಡ್ಕೊಳ್ರಿ, ನಮ್ಮನೆ ಏನ್ರಿ ಪ್ರಶ್ನೆ ಮಾಡ್ತೀರಿ ಅಂತಾರಲ್ಲ, ಇವ್ರಿಗೆ ಅವ್ರು ನಮ್ಮನೆ ಅಂತ ಗೊತ್ತಿಲ್ವಾ?
ಸುಮ್ಮನೆ ಬರ್ಬಿಡೋದು.
ನಮ್ದ ಸ್ವಾಮಿ ಅದು ಬಂಡವಾಳು
ಆಮೇಲೆ ಅವ್ರು ಇವ್ರ ತೆರಿಗೆನೆ ಹಾಕಂಗಿಲ್ಲಪ್ಪ ಅವ್ರ ಮೇಲೆ, ಅವ್ರದ್ದಾದ್ಮೇಲೆ.
ನಮ್ ಸತ್ತ ಇವರು ಹೆಂಗ್ ಓಡಾಡ್ತಾರೆ.
ರವಿ.